ಹಾಂ, ಗೋ ಲೈವ್.
ಸ್ವಲ್ಪ ಸ್ವಲ್ಪ ಹಿಂದೆ ಸ್ಟಾರ್ಟ್ ಆಗಿದೆ, ಅಡ್ಡ ಮಾಡಬೇಡಿ, ಅಡ್ಡ ಮಾಡಬೇಡಿ.
ಹಿಂಗೆ ಬಳ್ಳ.
ಬಂಧುಗಳೇ ನಮಸ್ಕಾರ. ಇವತ್ತು ನಾವು KRS ಪಕ್ಷದ ತಂಡ ಬೇಗೂರಿನ ನಾಡ ಕಚೇರಿಗೆ ಬಂದಿದ್ದೀವಿ. ನಾನು ರಘುಪತಿ ಭಟ್, KRS ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಮ್ಮ ಜೊತೆ KRS ಪಕ್ಷದ ಎಲ್ಲ ಸ್ಥಳೀಯ ಸೈನಿಕರು ಮತ್ತೆ ಬೇರೆ ಕ್ಷೇತ್ರಗಳ ಸೈನಿಕರು ನಮ್ಮ ಜೊತೆ ಇವತ್ತು ಬಂದಿದ್ದಾರೆ. ಇವತ್ತಿಲ್ಲಿ ಬೇಗೂರು ನಾಡ ಕಚೇರಿಗೆ ನಾವು ಯಾಕೆ ಬಂದಿದ್ದೀವಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಹಿಂದೆ ತೋರಿಸಿ ಒಂದ್ಸಲ. ಇದೇ ಬೇಗೂರಿನ ಈ ಪಂಚಲಿಂಗೇಶ್ವರ ದೇವಸ್ಥಾನ ಈಗೇನು ನೋಡಿದ್ರಿ ನೀವು, ಆ ದೇವಸ್ಥಾನದ ಜಮೀನು ಈ ಭೂಗಳರು ಭೂ ಕಬಳಿಕೆ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡು ಅವರ ವಶಪಡಿಸಿಕೊಂಡು ಅಲ್ಲಿ ಜಾಯಿಂಟ್ ವೆಂಚರ್ ಪ್ರಾಜೆಕ್ಟ್ಗಳನ್ನ, ಡೆವಲಪಿಂಗ್ ಪ್ರಾಜೆಕ್ಟ್ಗಳನ್ನ ಮಾಡೋದಕ್ಕೆ ಹೊರಟಿದ್ರು. ಆದ್ರೆ ಸ್ಥಳೀಯರು ವಿಚಾರನ ನಮ್ಮ KRS ಪಕ್ಷದ ಗಮನಕ್ಕೆ ತರ್ತಾ ಇದ್ದ ಹಾಗೆ ನಾವು ಒಂದು ಹೋರಾಟ ರೂಪಿಸಿ, ಕಾನೂನು ಹೋರಾಟದ ಜೊತೆಗೆ ಬೀದಿ ಹೋರಾಟವನ್ನು ನಾವು ರೂಪಿಸ್ಬಿಟ್ಟು ಈ ಜಮೀನ ದೇವಸ್ಥಾನದ ಮರುವಶಕ್ಕೆ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಹಲವಾರು ಪ್ರಕ್ರಿಯೆಗಳಿಗೆ ನಾವು ಕಾರಣರಾಗಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಈ ಸರ್ವೆ ಮಾಡುವಂತಹ ಕಾರ್ಯ, ಆ ಜಮೀನಿನ ಸರ್ವೆ ಮಾಡುವಂತಹ ಕಾರ್ಯ ಏನಿದೆ ಅದಕ್ಕೆ ಅಧಿಕಾರಿಗಳು KRS ಪಕ್ಷ ಹೋರಾಟ ಮಾಡಿದ ಮೇಲೆ ಅವರು ಏನು ಒಂದು ಏನ್ ಹೇಳ್ತಾರೆ, ಆಸಕ್ತಿ ತಗೊಂಡು ಒಂದು ಪ್ರಕ್ರಿಯೆಯನ್ನ ಬೇಗನೆ ಮುಗಿಸಿದ್ದಾರೆ. ಈಗ ಆ ಪ್ರಕ್ರಿಯೆ, ಸರ್ವೆ ಪ್ರಕ್ರಿಯೆ ಬೇಗ ಮುಗಿದ್ರೆ ಸಾಕಾಗಲ್ಲ. ಸರ್ವೆ ಪ್ರಕ್ರಿಯೆ ಮುಗಿದ ಮೇಲೆ ಆ ಸರ್ವೆ ರಿಪೋರ್ಟ್ ಬಂದು ಅದಕ್ಕೆ ಆ ರಿಪೋರ್ಟ್ಗೆ ತಕ್ಕನಾಗಿ ಏನಿದೆ ಆ ಜಮೀನ ಸರ್ಕಾರದ ವಶಕ್ಕೆ ಪಡಿಸುವ ನಿಟ್ಟಿನಲ್ಲಿ ಆ ಜಮೀನಿಗೆ ಬೇಲಿ ಹಾಕುವಂತ ಕೆಲಸ, ಮತ್ತೆ ಅಲ್ಲಿ ಒಂದು ಸರ್ಕಾರದ ಆಸ್ತಿ ಅನ್ನುವಂತಹ ಒಂದು ಬೋರ್ಡ್ ನ ನೆಡುವಂತಹ ಕೆಲಸಗಳು, ಈ ಎಲ್ಲ ಕೆಲಸಗಳು ನಡಿಬೇಕು. ಇದನ್ನ ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ತಗೊಂಡು ಮಾಡುವಂತದ್ದಲ್ಲ. ಇದನ್ನ ಈ ರಿಪೋರ್ಟ್ ಇಮಿಡಿಯೇಟ್ ತೆಗೆದುಕೊಂಡು ಅದನ್ನ ಶೀಘ್ರಗತಿಯಲ್ಲಿ ಇಮಿಡಿಯೇಟ್ ಇನ್ನೊಂದು ವಾರದಲ್ಲಿ ಮಾಡಬೇಕು ಅಂತ ನಾವು ಇಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡೋದಕ್ಕೆ ಬಂದಿದ್ದೀವಿ. ಎಚ್ಚರಿಕೆ ಇದು ಮನವಿನೂ ಅಲ್ಲ, ಆಗ್ರಹನೂ ಅಲ್ಲ, ಇದು ಅದರ ನೆಕ್ಸ್ಟ್ ಹಂತದ್ದು ಎಚ್ಚರಿಕೆ ಕೊಡೋದಕ್ಕೆ ಬಂದಿದ್ದೀವಿ. ಏನ್ ಎಚ್ಚರಿಕೆ ಕೊಡ್ತಾ ಇದ್ದೀವಿ? ನೀವೇನಾದ್ರೂ ಈ ಪ್ರಕ್ರಿಯೆನ ಇನ್ನೊಂದು ವಾರದಲ್ಲಿ ಮುಗಿಸಿಲ್ಲ ಅಂದ್ರೆ KRS ಪಕ್ಷದ ತಂಡ ಗುದ್ಲಿ ಪಿಕಾಸಿ ಹಿಡ್ಕೊಂಡು ನಾವೇನೆ ಆ ಜಮೀನ್ನ ಸರ್ಕಾರದ ವಶಕ್ಕೆ ಪಡೆದುಕೊಳ್ಳಲಿದ್ವಿ. ಇದು ಎಚ್ಚರಿಕೆ ನಾವು ನೀಡ್ತಾ ಇರೋದು. ಅವತ್ತಿನ ದಿನ ಏನಾದ್ರೂ ಗಲಾಟೆ ಗಿಲಾಟೆ ಇನ್ನೊಂದೇನೋ ಆದ್ರೆ ಅದಕ್ಕೆ ಜವಾಬ್ದಾರರಾಗುವಂತದ್ದು ಅಧಿಕಾರಿಗಳು, DCಗಳಾಗ್ಲಿ, ತಹಶೀಲ್ದಾರ್ಗಳಾಗ್ಲಿ, ಉಪ ತಹಶೀಲ್ದಾರ್ಗಳಾಗ್ಲಿ, ಅದೇ ಪೊಲೀಸರೇ ಇರ್ಬೋದು. ಈ ಎಚ್ಚರಿಕೆನ ಇವತ್ತಿಲ್ಲಿ ಅಧಿಕಾರಿಗಳಿಗೆ ನಾವು ಕೊಡೋದಕ್ಕೆ ಬಂದಿದ್ದೀವಿ. ಬಂಧುಗಳೇ, ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಉಪ ತಹಶೀಲ್ದಾರರು ಇದ್ದಾರೆ ಒಳಗೆ, ಅವ್ರ ಮೂಲಕ ನಾವು ಉಳಿದ ಎಲ್ಲ ಅಧಿಕಾರಿಗಳಿಗೆ ಈ ವಿಚಾರನ ತಿಳಿಸ್ತಿದ್ದೇವೆ.
ಬನ್ನಿ, ಹಂಗೆ ಮುಂದೆ.
ಬಂದು ಒಂದು ನಿಮಿಷ, ಒಂದೇ ನಿಮಿಷ ಬರ್ತಾ ಇದ್ದೀವಿ.
ಬನ್ನಿ.
ಒಂದೇ ಕಡೆ ಒಂದೇ ಥರ.
ಆಯ್ತಾ ಮೀಟಿಂಗ್ ಎಲ್ಲ?
ಮೀಟಿಂಗ್ ಎಲ್ಲ ಆಯ್ತು ಬೆಳಗ್ಗೆನೆ, ಕ್ಯಾನ್ಸಲ್ ಆಯಿತು.
ಏನೊಂದೆರಡು ಮುಂಚೆ ಆಯ್ತು ತಗೊಂಬರ್ರಿ.
ಕ್ಯಾನ್ಸಲ್ ಆಯ್ತು.
ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ಇನ್ನೊಂದು ಚೇರ್ ಹಾಕ್ಸಿ.
ಒಂದು ನಿಮಿಷ ಬಂದ್ಬಿಡಿ, ಲೈವು.
ಚೇರ್ ಇದೆ.
ಹೋಗ್ಲಿ ಹೋಗ್ಲಿ, ಲೈವ್ ಹೋಗ್ಲಿ, ಪರವಾಗಿಲ್ಲ.
ಆ ಕಡೆ ಬಂದ್ಬಿಡಿ, ನಾನು ಆ ಕಡೆ ಹೋಗ್ಬಿಡ್ತೀನಿ.
ಈ ಕಡೆ ಈ ಕಡೆ ಈ ಕಡೆ
ಬಂದ್ಬಿಡಿ, ಈ ಕಡೆ ಬರಂಗಿಲ್ಲ,
ಇಲ್ಲ, ಪರವಾಗಿಲ್ಲ ಅಂತ ಸ್ವಲ್ಪ ಈ ಕಡೆ ಬನ್ನಿ.
ಈ ಕಡೆ ಬನ್ನಿ, ಈ ಕಡೆ ಹೋಗಿ,
ಈ ಕಡೆ ಬನ್ನಿ.
ಸ್ವಲ್ಪ ಆ ಕಡೆ ಹಿಂದ್ಗಡೆ ಹೋಗ್ಬಿಡಿ.
ಇಲ್ಲ ಹಿಂದೆ ಹೋಗ್ಬೇಡಿ.
ಹೌದು
ಅಲ್ಲ, ಸೈಡಿಗೆ ಬನ್ನಿ.
ಹೌದು, ಸರಿ, ನೀವು ಇಲ್ಲಿ ಬನ್ನಿ.
ಇಷ್ಟು ಸಾಕು. ನೀವು ಹಿಂದೆ ಹೋಗ್ಬಿಡಿ, ನೀವು ಹಿಂದೆ ಹೋಗ್ಬಿಡಿ.
ಹಾಂ ಸರಿ. ಈಗ ಅಜಿತ್ ಅವರು, ನಿಮಗೆ ಒಂದು thanks ಕೂಡ ಮೊದಲನೇದಾಗಿ, ಯಾಕಂದರೆ ನೀವು ಸರ್ವೆ ಕಾರ್ಯನ ಬೇಗನೆ ಮುಗಿಸಿದ್ರೆ ನಮಗೆ ಖುಷಿ ಆಯಿತು.
ಸರ್ ಹೇಳಿ. ಓಕೆ
ಆದರೆ ಸರ್ವೆ ಕಾರ್ಯ ಮುಗಿದ್ರೆ ಸಾಕಾಗಲ್ಲ. ಈಗ ಬೇಗೂರು ದೇವಸ್ಥಾನದ ಜಮೀನು ಯಾವಾಗಿಂದನೂ ಅದು
ಅವ್ರು ಬೇಡ ಅಂದ್ರೆ.
ಓಕೆ.
ಒತ್ತುವರಿಯಾಗಿದೆ.
ಇವರು ಹೇಮಂತ್ ಸರ್ವೇನ್ ಕರೀರಿ, ಸರ್ವೇರು RIನ ಇಬ್ರು ಕರೀರಿ.
ಹಾಂ, ಇದ್ದಾರೆ ಮೇಲೆ
ಅದು ಯಾವಾಗಿಂದನೂ ಒತ್ತುವರಿ ಆಗಿದೆ. ಅದು ಯಾವಾಗಲೇ ಅದು ಕೆಲಸ ಆಗಬೇಕಿತ್ತು, ಆಗಿರಲಿಲ್ಲ.
ಓಕೆ.
ಬಟ್ ಈಗಲಾದರೂ ಆ ಪ್ರಕ್ರಿಯೆ ಮುಂದೋಗ್ತಾ ಇದೆ. ಬಟ್ ಈ ಪ್ರಕ್ರಿಯೆನ ಇಲ್ಲಿಗೆ ಬಿಡೋದಕ್ಕೆ ಆಗೋದಿಲ್ಲ. ಈಗ ನನ್ಗನ್ಸ್ದಂಗೆ ನನ್ನ ಇದ್ರ ಪ್ರಕಾರ ಈಗ ಏನಾಗಬೇಕು, ನೆಕ್ಸ್ಟು ತಹಶೀಲ್ದಾರರು ರಿಪೋರ್ಟ್ ಪಡ್ಕೋಬೇಕು. ಅದನ್ನ ಯಾವ ರೀತಿ ನೀವು ಹೇಳ್ಬೋದು?
ಅಲ್ಲ, ಇವಾಗ ಏನಾಗುತ್ತೆ ಅಂದರೆ ಸರ್ವೆ ಮಾಡಿದ್ದೀವಿ, ಬೌಂಡ್ರಿ ಮಾರ್ಕಿಂಗ್ ಆಗುತ್ತೆ.
ಈಗ ನೆಕ್ಸ್ಟ್ ಪ್ರಕ್ರಿಯೆ ಏನಾಗುತ್ತೆ ಅನ್ನೋದು ಹೇಳ್ಬೋದಾ? ಹ್ಮ್ ಹಾಂ
ಮಾರ್ಕಿಂಗ್ ಯಾವತ್ತು ಅಂದರೆ ಒಂದು ಡೇಟು. ಇವಾಗ ಅವರು ಏನು ಮಾಡಿದ್ದಾರೆ, ಗೂಗಲಲ್ಲಿ ಇಂಪೋಸ್ ಮಾಡ್ಕೊಳೋದಕ್ಕೆ ಪಾಯಿಂಟ್ಸ್ನ ತೊಗೊಂಡೋಗಿದ್ದಾರೆ ETS ಅಲ್ಲಿ.
ಹಾಂ ಹ್ಞೂ ಹ್ಞೂ
ETS ಅಲ್ಲೇ ತೊಗೊಂಡೋಗಿರೋದನ್ನು ಅವರು ಸರ್ವೆ ದಾಖಲಾತಿಗಳು ಅಂದರೆ ಟಿಪ್ಪಣಿ ಅಥವಾ ರೀಸರ್ವೆ ಕ್ಲಾಸಿಫಿಕೇಷನಲ್ಲಿ ಇರುವಂತಹ, ಅಂದರೆ ಓಡಿಯಾಗಿ ಹೊಸ ನಂಬರ್ ಆಗಿದೆಯಾ ಇಲ್ವೋ ಅನ್ನೋದಕ್ಕೆ ಆ ದಾಖಲಾತಿಗಳೆಲ್ಲ ತಗೊತಾರೆ.
ಹ್ಞೂ ಹ್ಞೂ ಹ್ಞೂ
ತಗೊಂಡು ಅದ್ರ ಮೇಲೆ ಸೂಪರ್ ಇಂಪೋಸ್ ಮಾಡ್ತಾರೆ.
ಹ್ಞೂ
ಸೂಪರ್ ಇಂಪೋಸ್ ಆದ ನಂತರ ಈ ಸರ್ವೆ ನಂಬರು ಈ ಖರಾಬು ಇಂಥ ಖರಾಬು ಇಂಥ ಜಾಗದಲ್ಲಿ ಇದೆ ಅಂತ ಗೊತ್ತಾಗುತ್ತೆ,
ಓಕೆ.
ಗುರುತಿಸ್ತಾರೆ.
ಗುರುತಿಸೋದು.
ಹ್ಞೂ
ಹಾಂ,
ಬನ್ನಿ
ಇದು ಸರ್ವೇರ್ ಬಂದರೆ ಜಾಗ ಬಿಡಿ ಅವರಿಗೆ.
ಇಲ್ಲ ಇಲ್ಲ, ಬಂದಿಲ್ಲ ಇನ್ನು.
ಹಾಂ, ಸೂಪರ್ ಇಂಪೋಸ್ ಆದ ನಂತರ
ಹಾಂ
ಸರ್, ಈ ಕಡೆ ಬನ್ನಿ.
ಅವರು ಮಾರ್ಕಿಂಗ್ ಮಾಡ್ತಾರೆ.
ಹಾಂ
ಅವ್ರ ದಾರಿ ಬಿಡಿ.
ಮಾರ್ಕಿಂಗ್ ಮಾಡಾದ ನಂತರ
ಹಾಂ, ಒಳಗಡೆ ಬನ್ನಿ
ಬನ್ನಿ, ಇಲ್ಲಿ ಒಳಗೆ ಬನ್ನಿ.
ಸರ್ ಬನ್ನಿ,
ಸರ್, ಬನ್ನಿ.
ಹ್ಞೂ
ಮಾರ್ಕಿಂಗ್ ಮಾಡಾದ ನಂತರ ಒತ್ತುವರಿ ಇದೆಯಾ ಇಲ್ವಾ ಅಥವಾ ಏನು ಮಾಡಬೇಕು ಅಂತ ನೆಕ್ಸ್ಟ್ ಗೊತ್ತಾಗುತ್ತೆ.
ಹಾಂ ಓಕೆ.
ಇನ್ ಕೇಸು ನಮ್ಮ ಬಿ ಖರಾಬ್ ಲ್ಯಾಂಡ್ ಏನಿದೆಯೋ, ನಮ್ಮ ಜಮೀನಲ್ಲಿ ಬಿ ಖರಾಬ್ ಜಮೀನು, ಸರ್ಕಾರಿ ಜಮೀನು, ಅದನ್ನು ನಾವು ಇಮಿಡಿಯೇಟ್ ಆಗಿ ಅವರು ಗುರುತಿಸಿದ ನಂತರ ನಾವು ಫೆನ್ಸಿಂಗ್ ಹಾಕೊಂತೀವಿ.
ಹ್ಞೂ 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 ಓಕೆ. ಸೊ ಈಗ ಅದು ಗುರುತಿಸುವಂತಹ ಕಾರ್ಯಕ್ಕೆ ಎಷ್ಟು ಸಮಯ ಬೇಕು?
ನಾಳೆ ನಾಳಿದ್ದು ಫೈನಲ್ ಫೈನಲ್ ನಾಳೆ ಮಾಡ್ಬಿಡ್ತೀವಿ,
ಫೈನಲ್ ಮಾಡ್ಬಿಡ್ತೀರಾ? ಓಕೆ. ಅದಾದ್ಮೇಲೆ ನಿಮ್ಗೆ ಇಮಿಡಿಯೇಟ್ ಅದು ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ.
ನೀವು ಅದನ್ನ ಇಮಿಡಿಯೇಟು ಫೆನ್ಸಿಂಗಿಗೆ ನೀವು
ಅದಾದ್ಮೇಲೆ ಫೆನ್ಸಿಂಗು ನಿಮಗೆ ನೆಮ್ಮದಿ ಕೇಂದ್ರ ಅಂತಿದ್ದಾರೆ. ನಮ್ಮ RI ಇವರೇ, ನಮ್ಮ RI ಅವರು ಇಮಿಡಿಯೇಟ್ ಆಗಿ ಇದು ನೆಮ್ಮದಿ ಕೇಂದ್ರದ ಜೊತೆ, ಯಾಕಂದ್ರೆ ಅದು ನಮ್ಮ ಸಿಸ್ಟರ್ ಕನ್ಸರ್ನ್.
ನಮಸ್ಕಾರ. ಓಕೆ.
ಸೊ ಅದು ಒಂದು ಪ್ರೈವೇಟ್ ಏಜೆನ್ಸಿ, ಅವ್ರ ಹತ್ರ ಮಾತಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ ಇಮಿಡಿಯೇಟ್ ಆಗಿ ಫೆನ್ಸಿಂಗ್ ಆಗ್ತದೆ.
ಈಗ ನಾವು ಅದೇ ವಿಚಾರದಲ್ಲಿ ಇದನ್ನ ಇಲ್ಲಿವರೆಗೂ ನಾನು ಹೇಳಿದಂಗೆ ತುಂಬಾ ಟೈಮ್ ಇಂದ ಇದು ನಡೀತಾ ಇದೆ. ಇದು ನಡಿಬೇಕಿತ್ತು, ಯಾವಾಗಲೂ ಆಗ್ಬೇಕಿತ್ತು, ಆಗಿರ್ಲಿಲ್ಲ. ಈ ವಾರದೊಳಗೆ ಈ ಪ್ರಕ್ರಿಯೆ ಎಲ್ಲ ನೀವು ಮುಗಿಸ್ಬೇಕು.
ಈ ವಾರ ಅಲ್ಲ ಸರ್, ನಾಳೆ ನಾಳಿದ್ದಲ್ಲೇ ಫೈನಲ್.
ಫೈನಲ್ ಫೈನಲ್, ವೆರಿ ಗುಡ್.
ಇರಲಿ, ನಮ್ಮದೇ
ನೀವು ಎಷ್ಟು ಬೇಗ ಮಾಡೋದು
ನಾಳೆ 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 ಟ್ರೈನಿಂಗ್ ಇದೆಯಲ್ಲ ಸರ್.
ನಾಳೆ ಟ್ರೈನಿಂಗ್ ಇದೆ ಅಂತ, ನಾಳೆ ಫಿಕ್ಸ್.
ಅಲ್ಲ, ಓಕೆ, ಇರಲಿ. ನಿಮಗೆ ಶುಕ್ರವಾರದವರೆಗೂ
ನಾಳೆ ಒಂದು ನಿಮಿಷ, ಒಂದು ನಿಮಿಷ. ನಾಳೆ ಎಲೆಕ್ಷನ್ದು ಪರಿಷ್ಕರಣೆ ಇದಿದೆ, ನಾಳೆ ಒಂದು ದಿವಸ ಬಿಡಿ, ನಾಳೆ
ಶುಕ್ರವಾರ ಗಂಟ ಬೇಡ ಸರ್, ವೆಡ್ನೆಸ್ಡೇ
ಶುಕ್ರವಾರದವರೆಗೂ ಸಮಯ ಇದೆ ಸರ್.
ಸರಿ.
ಈ ವಾರದಲ್ಲಿ ಮುಗಿಸ್ಕೊಡ್ತೀವಿ.
ಶುಕ್ರವಾರದೊಳಗೆ ನೀವು ಮುಗಿಸ್ಬೇಕು. ಇಲ್ಲ ಅಂದ್ರೆ ಏನಾಗಿದೆ ಅಂದ್ರೆ ಆಲ್ರೆಡಿ ನಾವು DCಗೆ ಎಲ್ರಿಗೂ ಲೆಟರ್ ಕೊಟ್ಟಿದ್ದೀವಿ, ನಿಮಗೂ ಗೊತ್ತಿದೆ. ಶನಿವಾರ ದಿನ ನಮ್ಮ ಕಾರ್ಯಕ್ರಮ ಇದೆ.
ಸರ್.
ಶನಿವಾರದ ದಿನ ನಮ್ಮ ಕಾರ್ಯಕ್ರಮ ಆಗದೆ ಇರೋ ಹಾಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಿಮ್ದು.
ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು.
ಖಂಡಿತ ನಮ್ಮಿಂದ ಯಾವುದೇ ತಪ್ಪು
ಇಲ್ಲಿವರೆಗೂ ಯಾರೂ KRS ಪಕ್ಷದ ಕಾರ್ಯಕ್ರಮ ಆಗದೆ ಇರೋ ಹಾಗೆ ನೋಡ್ಕೊಂಡಿರಲಿಲ್ಲ. ಆದ್ರೆ ನೀವು ನೋಡ್ಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ.
ಆಯ್ತು, ಖಂಡಿತ ಖಂಡಿತ.
ಖಂಡಿತ ಸರ್.
ಹಾ
ಹಾಂ, ಅದು ಮಾಡಬೇಡಿ ಅಷ್ಟೆ.
ಸೊ ಇದು ಮಾರ್ಕಿಂಗ್ ಆಗಿದ ತಕ್ಷಣ ನಾವು ಯಾವಾಗ ನೆಮ್ಮದಿ ಕೇಂದ್ರದವರು ಅವೈಲೇಬಲ್ ಇದ್ದಾರೆ ಅನ್ನೋದು
ವೆಡ್ನೆಸ್ಡೇ ಫೈನಲ್.
ಹಾ
ತಿಳ್ಕೊಂಡು ನಮ್ಮ RI fencing ಮಾಡಿಸ್ತಾರೆ.
marking ನಮಗೆ ನಾಳೆ ಬಂದುಬಿಟ್ಟು ನಾಳೆ ನಾವು ಕ್ಲೋಸ್ ಮಾಡ್ತೀವಿ, ಮಾರ್ಕಿಂಗ್ ಕ್ಲೋಸ್ ಮಾಡಿಬಿಟ್ಟು
ಹಾಂ,
ಹಾ ಹಾ
ಫೆನ್ಸಿಂಗ್ಗೆ ನಮಗೆ ಕಾಲಾವಕಾಶ ಬೇಕಾಗುತ್ತೆ. ಯಾಕಂದರೆ ಅವ್ರು ಬಂದು ಕೆಲಸ ಮಾಡೋದಕ್ಕೆಲ್ಲ ಒಂದು
ಆಮೇಲೆ ಇನ್ನೊಂದು ಸರ್,
ಇರಿ, ಅವ್ರು ಹೇಳ್ಬಿಟ್ರು.
3-4 days time ಬೇಕಾಗುತ್ತೆ.
ಹಾ
ಆ ಒಂದು ಟೈಮ್ ಬಾಂಡಿಂಗಲ್ಲಿ ನಾವು ಅದು ಕೆಲಸ ಮುಗಿಸ್ಕೊಡ್ತೀವಿ.
ಫೆನ್ಸಿಂಗ್
ಸರಿ, ಓಕೆ, ಅದನ್ನ ನೀವು ಮಾಡಿ.
ಆ ಸಮಯದಲ್ಲಿ ನಮ್ಮನ್ನು ಬೇಕಾದ್ರೆ ಕರೀರಿ.
ಖಂಡಿತ ಖಂಡಿತ.
ಹಾ, ನಮ್ಮ ಸಹಕಾರ ಬೇಕು ಅಂದ್ರೂ ಹೇಳಿ, ನಾವು ಬರ್ತೀವಿ.
ಸಹಕಾರ ಏನು ಬೇಡ ನಮಗೆ, ಜಸ್ಟ್
ಹಾ
ಅಲ್ಲ, ಬೇಕಂದರೆ
ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಬರ್ಬೋದು ಅಷ್ಟೇ.
ಹಾ, ನಾವು ಬರ್ತೀವಿ. ಒಳ್ಳೇದು, ನೀವು ಆ ಒಂದು ಭರವಸೆ ನೀಡ್ತಾ ಇರೋದು ಒಂದು ಖುಷಿಯ ವಿಷಯ, ನಮಗೆ ಖುಷಿ ಆಗ್ತಾ ಇದೆ.
ಇನ್ನೊಂದು ಭಾಳ ಖುಷಿಯಾದ ವಿಷಯ. ಇನ್ನೊಂದೇ ಒಂದು ಸರ್, ನಾನು ಅಲ್ಲಿ ನಮ್ಮ ಪ್ಲೇಸ್ ಇರುತ್ತಲ್ಲ ಸರ್ಕಾರದ ಜಾಗ, ಅಲ್ಲಿ ಒಂದು ಬೋರ್ಡ್ ಹಾಕಬೇಕು.
ಬೋರ್ಡ್ ಹಾಕ್ಸ್ತೀವಿ,
ಬೋರ್ಡ್ ಹಾಕ್ತಾರೆ ಖಂಡಿತ
ಹಾ, ಆ ಕೆಲಸ
ಬೋರ್ಡ್ ಹಾಕ್ಸ್ತೀವಿ,
ಖಂಡಿತ
ಆಗ್ಬಿಟ್ರೆ ಮತ್ತೆ ಯಾರಿಗೂ ಏನೂ ತೊಂದರೆ ಇಲ್ಲ.
ಮಾಡ್ತೀವಿ ಸರ್, ಮಾಡ್ತೀವಿ.
ಬೋರ್ಡ್ ಹಾಕ್ತಾರೆ
ಒಂದಲ್ಲ ಎರಡು ಬೋರ್ಡ್ ಹಾಕ್ಸಿ.
ಹಾ, 2 ಬೋರ್ಡ್ ಹಾಕ್ಸಿ. ಆಮೇಲೆ ಉಳಿದಿದ್ದು ಈಗ ಅದರಲ್ಲಿ ಬೀಕರಾಬ್ ಜಮೀನು ಏನಿದೆ ಅದನ್ನ ನೀವು ಒತ್ತುವರಿ ಆಗಿರೋದು, ಅದನ್ನ ನೀವು ವಶಕ್ಕೆ ಪಡ್ಕೊಳ್ತೀರಾ.
ಒತ್ತುವರಿಯಾಗಿ.
ಇನ್ನೊಂದೇನಂದ್ರೆ, ನಾವು ಇನ್ನೊಂದು ನಮ್ದು ಬೇಡಿಕೆ ಏನೋ ಇರೋದಂದ್ರೆ ನಮ್ಮ ಹೋರಾಟದಲ್ಲಿ
ಇನ್ನೂ ಎರಡಿದ್ದಾವೆ.
ಇನ್ನೂ ಒಂದು ಬೇಡಿಕೆ ಏನಂದ್ರೆ, ನಮ್ದು ನಾವು ಹೇಳ್ತಾ ಇರೋ ಲೆಕ್ಕಕ್ಕೆ 13 ಮತ್ತು 15 ಸರ್ವೆ ನಂಬರ್ ಏನಿದೆ ಅದು ಅಕ್ರಮವಾಗಿ ಇವ್ರ ಹೆಸರಿಗೆ ಬಂದಿದೆ.
ಎಸ್.
ಅಕ್ರಮವಾದ ಒಂದು ಪ್ರಕ್ರಿಯೆನ ಫಾಲೋ ಮಾಡಿಬಿಟ್ಟು ಭ್ರಷ್ಟಾಚಾರ, ಅದರಲ್ಲಿ ಭ್ರಷ್ಟಾಚಾರನೂ ಇನ್ವಾಲ್ವ್ ಆಗಿದೆ. ಅಕ್ರಮವಾಗಿ ಅದು ಅವ್ರ ಹೆಸರಿಗೆ ಆರ್ಡರ್ಗಳು ಅಕ್ರಮವಾಗಿ ಆರ್ಡರ್ ಆಗೋದಾಗ್ಲಿ, ಆಮೇಲೆ ಅದನ್ನ ಏನ್ ಹೇಳ್ತಾರೆ ಕನ್ವರ್ಷನ್ ಮಾಡುವಾಗ ಆಗಲಿ, ಯಾಕಂದ್ರೆ ಕನ್ವರ್ಷನ್ ಮಾಡೋ ಪ್ರಕ್ರಿಯೆ ಪ್ರಕಾರ ಅದು ಆಗಲಿಲ್ಲ. ಯಾಕಂದ್ರೆ ನಾವು ಓದಿರೋ ಪ್ರಕಾರ ತಹಶೀಲ್ದಾರ್ ಅವರು ಹೇಗೆ ಅದನ್ನ ಕನ್ವರ್ಷನ್ ಅಂತ ಹೇಳ್ತಾರೆ ಅಂದ್ರೆ, ಇದು ಗ್ರಾಂಟೆಡ್ ಲ್ಯಾಂಡ್ ಅಲ್ಲ, ಅದು ಗ್ರಾಂಟೆಡ್ ಲ್ಯಾಂಡೇ, ಗ್ರಾಂಟೆಡ್ ಲ್ಯಾಂಡ್ ಅಲ್ಲ, ಅದಕ್ಕೆ ಇದನ್ನ ಕನ್ವರ್ಷನ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಅದರಲ್ಲಿ ಬರೆದಿದ್ದಾರೆ. ನೀವು ನೋಡ್ಕೊಳ್ಳಿ. ಈಗ ಆ ಜಮೀನ್ ಆ ಏನು ಈಗ ಭೂ ಕಬಳಿಕೆ ಆಗಿರೋ ಜಮೀನ್ ಏನಿದೆ ಅದನ್ನ ಯಾವ ರೀತಿ ನೀವು ಮುಂದಿನ ಕ್ರಮ ಮಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ ಇವಾಗ.
ಸರ್, ಇವಾಗ ಒಂದು ನೀವು ಹೇಳಿದ್ದು ನಾವು ಅದು ಎ ಪಾರ್ಟ್ ಆಯಿತು. ಅಂದರೆ ನೀವು ಏನಂದರೆ ಬಿ ಖರಾಬ್ ಲ್ಯಾಂಡ್ ಬಗ್ಗೆ ನಮ್ಮ ಏನಿದು ಕನ್ಸರ್ನ್ ಇದೆ ನಾವು ಮುಗಿಸ್ತೇವೆ.
ಹೌದು. ಹಾ
ಮಿಕ್ಕಿದ್ದು ಇದು ಬಂದು RTCಯಲ್ಲಿ ಇರುವಂತಹ ಖಾತೆದಾರರು ಇವಾಗಿಂದಲ್ಲ, ಆಲ್ಮೋಸ್ಟ್ 10-15 ಇಯರ್ಸ್ ಹಿಂದೆನೆ ಖಾತೆಗಳಾಗೋಗಿದೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಇದು ಮೇಲಧಿಕಾರಿಗಳು ಏನು ಸ್ಟೆಪ್ ತಗೊಂತಾರೋ ಅದು ಅವ್ರಿಗೆ ಸೇರಿರೋದು. ಯಾಕಂದ್ರೆ ನಮ್ಮ ಹಂತದಲ್ಲಿ ಇಲ್ಲ.
ನಿಮ್ಮ ಹಂತದಲ್ಲಿಲ್ಲ.
ನಮ್ಮ ಹಂತದಲ್ಲಿ ನನ್ನ ರೆವಿನ್ಯೂ RA ಆಗಲಿ ಅಥವಾ ನಾನು ಡೆಪ್ಟಿ ತಹಸೀಲ್ದಾರ್ ಆಗಲಿ ಅಥವಾ ನಮ್ಮ ಸರ್ವೇಯರ್ ಹಂತದಲ್ಲಿ ಇಲ್ಲ.
ಹ್ಮ್ ಇಲ್ಲ.
ಆದರೆ ನೀವು ಅದು ರಿಪೋರ್ಟ್ ಹಾಕ್ಬೋದಲ್ಲ ಸರ್ ನೀವೇನು ಈ ಥರ ಇದೆ ಅಂತ.
ನಮ್ಮ ಹಂತದಲ್ಲಿ ಹಾಕಿದೀವಲ್ಲ, ನೋಡಿದ್ದೀರಿ, ಕಾಪಿ ಕೊಟ್ಟಿದ್ದೀನಿ.
ಹಾ, ಈಗ ಅದು ಯಾವ ಹಂತದಲ್ಲಿ ಈಗ ಆಗ್ಬೇಕು? ಅದು ತಹಶೀಲ್ದಾರ್ ಹಂತದಲ್ಲಿ ಆಗ್ಬೇಕಾ, DC ಹಂತದಲ್ಲಿ ಆಗ್ಬೇಕಾ, ಎಲ್ಲ ಆಗ್ಬೇಕು ಅದು?
ಇದು ಆಕ್ಚುಲ್ ಆಗಿ ಅಪೀಲ್ ಮಾಡ್ಕೊಬೇಕು ಅಂದ್ರೆ ಇದು ನಮ್ಮ ಹಂತದಲ್ಲಿ ಇಲ್ಲ.
ಹ್ಮ್ ಹ್ಮ್
ಇದೇನಿದ್ರು ಎಬೋವ್ the tahsildar. Already ನಾನು ನಿಮ್ಗೆ ಕೊಟ್ಟಿದ್ನಲ್ಲ,
ಹೌದಾ?
ಹಾಂ,
ಹೌದು ಹೌದು,
ಅದು 14-15 ತರ
ಇದೆ.
ನೀವು ರಿಪೋರ್ಟ್ ಕೊಟ್ಟಿದ್ದೀರಾ ಅದು
ಅದನ್ನು ಅಪೀಲ್ ಮಾಡ್ಕೊಳೋ ತರ ಇದನ್ನು ಅಪೀಲ್ ಮಾಡ್ಕೊಬೇಕು ಅಂತಾನೆ ಹೇಳಿದ್ದೀನಿ.
ಸರಿ ಅಲ್ವಾ? ಈಗ ಅದು ತಹಶೀಲ್ದಾರ್ ಜೊತೆಗೆ ಸೇರ್ಕೊಂಡು ಅದು ಆಗ್ಬೇಕಾ ಅಥವಾ ತಹಶೀಲ್ದಾರ್ ಅವ್ರು ಮಾಡ್ಬೇಕಾ? ಅವ್ರ ಮೇಲೆ ಅಂದ್ರೆ DC ಅವ್ರು ಮಾಡ್ಬೇಕಾ? ಯಾವ ತರ AC ಅವ್ರು ಮಾಡ್ಬೇಕಾ, DC ಅವ್ರು ಮಾಡ್ಬೇಕಾ?
ಇದು ಆಕ್ಚುಲ್ ಆಗಿ ಒನ್ಸ್ ಒಂದು ಆದೇಶ ಆದ ನಂತರ ಇವಾಗ ಅದನ್ನ ಅಪೀಲ್ಗೆ ಹೋಗ್ಬೇಕು ಅಂದ್ರೆ ಅಪೀಲಿಂಗ್ ಅಥಾರಿಟಿ ಇದು ತಹಶೀಲ್ದಾರ್ ಅವರು ಸಂಬಂಧಪಟ್ಟ DC ಅವರು ಕನ್ಸರ್ನ್ ಕೇಳ್ತಾರೆ.
ಹಾ ಹ್ಮ್ ಹಾ
DC ಅವರು ಕೇಳಿದಾಗ ಅವ್ರಿಗೆ ಅನುಮತಿ ಕೊಡ್ತಾರೆ, ಅಪೀಲ್ ಮಾಡ್ಕೊಳಕ್ ಅನುಮತಿ ಕೊಡ್ತಾರೆ.
ಹ್ಮ್ ಹಾ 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 ಹಾ, ಅಂದ್ರೆ ಅದು ತಹಶೀಲ್ದಾರ್ ಅವರೇ ಕೇಸ್ ಹಾಕೋದು, ಆದ್ರೆ ಅನುಮತಿ ಪಡ್ಕೊಂಡು ಹಾಕುವಂಥದ್ದು, ತಹಶೀಲ್ದಾರ್ ಆಫೀಸಿಂದನೇ ಆಗುವಂಥದ್ದು,
ಆ ಪ್ರಕ್ರಿಯೆ ಆಗ್ಬೇಕು. ಹೌದು, ಅದು ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ಕೊಡ್ತಾರೆ.
ಲೀಗಲ್ ಒಪಿನಿಯನ್ ತಗೊಂಡು ಮಾಡುವಂಥದ್ದು.
ಸರ್ಕಾರದಿಂದ ಒಪಿನಿಯನ್ ತಗೊಂಡು ಸರ್, ಸರ್ಕಾರದಿಂದ ಒಪಿನಿಯನ್ ತಗೊಂಡು ಆಮೇಲೆ ಪೊಲೀಸ್ ಸ್ಟೇಷನ್.
ಹೌದು ಹೌದು.
ಹಾ, ಈಗ ನಾವು ಒಂದು ಅದ್ರ ಬಗ್ಗೆ
ಅದಾದ್ಮೇಲೆ ತಹಸೀಲ್ದಾರು ಅನುಮತಿ ತಗೊಂಡಾದ ನಂತರ DC ಮುಖಾಂತರ ಸರ್ಕಾರಕ್ಕೆ ಪತ್ರ ಹೋಗುತ್ತೆ.
ಹಾ
ಸರ್ಕಾರದವರು ಅದನ್ನು ಇನ್ನೊಂದ್ಸತಿ ಕೂಲಂಕ ಪರಿಶೀಲನೆ ಮಾಡಿ ಅವರಿಗೆ ಒಂದು OM issue ಮಾಡ್ತಾರೆ, ನೀವು ಕೇಸ್ ಹಾಕೊಬೋದು ಅಂತ.
ಹಾ ಹ್ಮ್ ಹ್ಮ್ ಸರಿ.
ಇದು ನಮ್ಮ ಪ್ರಕ್ರಿಯೆ ಸರ್.
ಸೊ ಎನಿವೇಸ್ ಅದು ಹಾಂ
ಇದರಲ್ಲಿ ಇದು ಮುಜರಾಯಿ ಜಾಗ ಆಗಿರೋದ್ರಿಂದ ಮುಜರಾಯಿ ಕಮಿಷನರ್ ಅವ್ರದ್ದು ಪಾತ್ರ ಜಾಸ್ತಿ ಇರಬೇಕು.
ಹ್ಮ್ ಹಾಂ ಓಕೆ
ಇಲ್ಲಿ ಜಿಲ್ಲಾಧಿಕಾರಿಗಳು ಅಥವಾ ರೆವಿನ್ಯೂ ಅಧಿಕಾರಿಗಳದ್ದು ಪಾತ್ರ ಕಮ್ಮಿ, ಅವ್ರದ್ದು ಜಾಸ್ತಿ ಇದೆ.
ಓಕೆ ಓಕೆ. ಅವರು ಇದರಲ್ಲಿ ಈಗ ಆಲ್ರೆಡಿ 12-17ರಲ್ಲಿ EO ಅವರು ಕೇಸ್ ಹಾಕಿದ್ದಾರೆ.
ಓಕೆ,
EO ಅವರು ಇದು ದೇವಸ್ಥಾನದ ಟ್ರಸ್ಟ್ ಅವರೇ ಕೇಸ್ ಹಾಕ್ಬಿಟ್ಟು ನಡೆಸ್ತಾ ಇದ್ದಾರೆ.
ಹೌದು ಹೌದು, ಅದೇ ತರ ಇದನ್ನು ಮಾಡಬೇಕು.
ಹಾಂ
ಇದು ಮುಜರಾಯಿ ಟೆಂಪಲ್ ಆಗಿರೋದ್ರಿಂದ, Muzrai temple as well as Muzrai land ಆಗಿರೋದ್ರಿಂದ ಅವರು ಸ್ವಲ್ಪ ಇದು ಮಾಡಬೇಕು, ನಾವು ಅವ್ರ ಜೊತೆ ಕೋಆರ್ಡಿನೇಟ್
ಹ್ಮ್ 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 ಹ್ಮ್
ಕೋಆಪರೇಷನ್.
ಮಾಡಬೇಕು.
ಸೊ ಒಟ್ಟಾರೆ ತಹಶೀಲ್ದಾರ್ ಅವರು ಇದರಲ್ಲಿ ಪಾತ್ರ ಜಾಸ್ತಿ ಇದೆ.
ಪಾತ್ರ ಅಂದ್ರೆ ಅವರು ನಾವು ಕೊಡುವಂಥದ್ದು ಇದ್ರ ಮೇಲೆ ಜಿಲ್ಲಾಧಿಕಾರಿಗಳ ಪರ್ಮಿಷನ್ ತಗೊಂಡು ಅದನ್ನ ನಾವು ಅಪೀಲ್ ಮಾಡ್ತೀವಿ.
ಹ್ಮ್ ಯಾಕಂದ್ರೆ ಕಳೆದ ಸಲ ತಹಶೀಲ್ದಾರ್ ಅವ್ರು ಏನು ಹೇಳಿದ್ರು, ನಾನು ಏನೇ ರಿಪೋರ್ಟ್ ಹಾಕ್ಬೇಕು ಅಂದ್ರು ಸರ್ವೆ ರಿಪೋರ್ಟ್ ಬರಬೇಕು ಅಂತ ಹೇಳಿದ್ರು. ಈಗ ಸರ್ವೆ ರಿಪೋರ್ಟ್ ಬಂದ ಮೇಲೆ ಅವರು DC ಅವ್ರು ಕೇಳಿರೋ ರಿಪೋರ್ಟ್ನ ಅವರು ಕೊಡಬೇಕಾಗತ್ತೆ ಅಲ್ವಾ?
ಹಾಂ, ಈಗ ಸರ್ ರಿಪೋರ್ಟ್
ಅದರ ಆಧಾರದ ಮೇಲೆ ಕೇಸ್ ಹಾಕೋದು ಬಿಡೋದು ನಡೆಯುತ್ತೆ.
ಯಾಕಂದ್ರೆ ಇದು ಖಾತೆಗೆ ಸಂಬಂಧಪಟ್ಟಂಗೆ ನಾವು ಕನ್ಸರ್ನ್ ಇಲ್ಲ ಸರ್.
ಹಾಂ
ಇದು ಆಲ್ರೆಡಿ ಖಾತೆ ಆಗಿರೋದು 2013-14ರಲ್ಲೇ ನಿಮ್ಗೆ ಆಗಿರೋದು ನಿಮಗೆ ಗೊತ್ತಿದೆ.
ಹ್ಮ್ ಒಂದು ಕೆಲಸ ಮಾಡೋಣ, ಅಶ್ವಿನಿ ಅವ್ರಿಗೆ, ಅಶ್ವಿನಿ ಅವರಲ್ವಾ ತಹಶೀಲ್ದಾರು, ಅವ್ರಿಗೊಂದು ಫೋನ್ ಹಾಕಿ.
ಸೊ ಇದು ಮೇಡಮ್
ನಂಬರ್ ಇದೆಯಾ? ಅವ್ರದ್ದು ನಂಬರ್ ಕೊಡಿ, ನಂದು ಫೋನಲ್ಲಿದೆ, ಇಲ್ಲಿ ಲೈವಲ್ಲಿದೆ ಫೋನು.
ಇಲ್ಲಿ ನನ್ನ ಹತ್ರ ಹೇಳಿ, ನಂಬರ್ ಹೇಳಿ ಸರ್.
ಅಲ್ಲ, ಒಂದು ಮೀಟಿಂಗಲ್ಲಿ ಇದ್ದಾರೆ, ಆಮೇಲೆ ಕಾಲ್ ಮಾಡಿ ತಗೊಳ್ಳಿ,
ಪರವಾಗಿಲ್ಲ, ಅವರು ರಿಸೀವ್ ಮಾಡ್ತಾರೆ ನೋಡೋಣ,
ಪರವಾಗಿಲ್ಲ,
ನಂಬರ್ ತಗೊಳ್ಳಿ.
ನಮ್ಮ ಕಡೆ ಒಂದು ಪ್ರಯತ್ನ ಆಗಲಿ.
ಅಷ್ಟೇ.
ರಿಸೀವ್.
ಆಮೇಲೆ ಕೆಳಗೆ
ಹಾಂ,
90 1 192
90 1 1 9 2 4 2 8 0.
42 803. 803.
ಕಾರ್ಯನಿರ್ವಹಣೆ. ಸರಿ, ಸ್ವಲ್ಪ ಹೊತ್ತು ಬಿಟ್ಟು ಮಾಡಿ. ಹಾಂ, ಸೊ ಇನ್ನೊಂದು ವಿಚಾರ ಈಗ ಇಲ್ಲಿ ಮೊನ್ನೆ
ಓಕೆ.
ಸರ್ವೆ ನಂಬರ್ 336
ಹಾಂ
ನೀವೇ ನೋಡಿದ್ರಿ ಅದು ದಿಶಾಂಕಲ್ಲಿ,
ಹ್ಞೂ
ಅದೇ ಸರ್, ನಾನು ಕರ್ಕೊಂಡು ಹೋಗಿದ್ನಲ್ಲ.
ಅದಕ್ಕೊಂದು ಅರ್ಜಿನೂ ನೀವೇ ಕೇಳಿದ್ರಿ, ಜ್ಞಾಪನ ಇದೆಯಾ?
ಕುಂಟೆ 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 ಜಾಗ
ಇದು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ರೆ ನಮ್ಗೆ ಉಪ ತಹಸೀಲ್ದಾರ್ ಕೊಡಿ.
ಅದು ನಿಮ್ಮ ಕಾಪಿ ಇದು ಜಿಲ್ಲಾಧಿಕಾರಿಗಳಿಗೆ ನಾವು ಅಲ್ಲಿ
ಹಾಂ ಹ್ಞೂ
ನಿಮ್ಮ ಕಾಪಿ ಇದು ನಮಗೊಂದು ಇದಕ್ಕೆ ಸೀಲ್ ಹಾಕ್ಬಿಟ್ಟು ಕೊಡಿ.
ಕೊಟ್ಟು ಅಕ್ನಾಲಜ್ಮೆಂಟ್ ತಗೊಳ್ಳಿ, ತೊಂದರೆ ಇಲ್ಲ.
ಹಾಂ,
ಅಕ್ನಾಲಜ್ಮೆಂಟ್ ತಗೊಳ್ಳಿ.
ಇದು ಅಕ್ನಾಲಜ್ಮೆಂಟು ಸೀಲ್ ಹಾಕ್ಬಿಟ್ಟು.
ಟಪಾಲು ಕೊಟ್ಬಿಟ್ಟು.
ಹಾಂ ಸರಿ. ಸೊ ಇದನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ACಗೆ ಅವರಿಗೆ ತಲುಪಿಸ್ತೀವಿ.
ಖಂಡಿತ. ಆಮೇಲೆ ಇನ್ನೊಂದು ಅದರಲ್ಲಿ ಇದನ್ನು ಹೇಳ್ಬಿಟ್ಟೆ, RTCಯಲ್ಲಿ ಇದು ಯಾವುದು ಖರಾಬಿಲ್ಲ ಅಂತ ಬರ್ತಾ ಇದೆ.
ಹ್ಞೂ
ಸೊ ಹಂಗಾಗಿ ಅದಕ್ಕೆ ಸರ್ವೆದು ರಿಪೋರ್ಟ್ ವೆರಿ ನೆಸೆಸರಿ, ಅದಕ್ಕಾಗಿ.
ಹಾಂ ಹ್ಞೂ ಹ್ಞೂ ಸೊ ಆ ಭಾಗದಲ್ಲಿ ಆ ವಿಚಾರಕ್ಕೆ ಸರಿ, ಅಲ್ಲಿ ಎರಡು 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 ಹಾಕಿದ್ದೀವಿ, 334 ಮತ್ತು 336 ಎರಡು ಕೆರೆದು ಅದರಲ್ಲಿ ಹಾಕಿದ್ದೀವಿ.
ಹೌದು, ಆ ವಿಚಾರ. ಓಕೆ,
ಸೊ ಅದೊಂದು ಆಗಬೇಕು.
ಕೆರೆ ಇದೆ,
ಹ್ಞೂ
ಮತ್ತು
ಮಧ್ಯದಲ್ಲಿ ಅವನ ಜಾಗ ಇದೆ.
ಅದೇನೆ ಅದೇನೆ ಅದು ಕೊಟ್ಟಿದ್ದೀವಲ್ಲ ಇಲ್ಲಿ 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 ಒಂದು ನಿಮಿಷ.
ಈ ವಿಚಾರ ಮುಗಿದ್ರೆ ಇನ್ನೊಂದು ವಿಚಾರ ಇದೆ
ದಿಶಾಂಕ್ ಆ್ಯಪಲ್ಲಿ ಇಲ್ಲಿ ಆಲ್ರೆಡಿ ಎರಡೂ 334, ಇದು 336 ಪಕ್ಕದ್ದು ಕೆರೆ ಅಂತಲೇ ತೋರಿಸ್ತಾ ಇರುವಂಥದ್ದು. ಇದೆರಡೂ ಅಲ್ಲಿ ಒತ್ತುವರಿ ಆಗಿಬಿಟ್ಟಿದೆ.
ಆಯಿತು ಸರ್. ಸರ್ವೆ ಇದು ಸರ್ವೆ ಆದೇಶ ಆಗಬೇಕು.
ಸರ್. ಸರ್ವೆ ನಂಬರ್ ಈ ವಿಚಾರ ಮುಗಿದ್ರೆ ಇನ್ನೊಂದು ಸರ್ವೆ ನಂಬರ್ 21 ಮತ್ತೆ ವಿಟ್ಸಂದ್ರ ಗ್ರಾಮ ಇದ್ರದ್ದು ಬರ್ತಲ್ಲ ನಿಮ್ಗೆ, ಅದು ಆಲ್ರೆಡಿ ನಿಮಗೆ ನಮ್ಮ ಪಕ್ಷದಿಂದ ಬಂದಿದೆ ಅದರದ್ದು. ಒಂದ್ಸತಿ ನೀವು ಹೋಗಿ ಅಲ್ಲಿ ಕಾಂಪೌಂಡ್ ಎಲ್ಲ ಉಳಿಸಿ ಬೋರ್ಡ್ ಹಾಕ್ಬಿಟ್ಟು ಬರ್ತೀರಾ, ಮತ್ತೆ ಅಲ್ಲಿ ಅದೇ ಇದರಲ್ಲಿರೋರು ಮತ್ತೆ ಅದನ್ನ ಇದನ್ನ ಬೋರ್ಡ್ನ ಕಿತ್ತಾಕ್ಬಿಟ್ಟು ಮತ್ತೆ ಅದನ್ನ ಫೆನ್ಸಿಂಗ್ ಹಾಕೊಂಡ್ಬಿಡ್ತಾರೆ. ಇದಕ್ಕೆ ಶಾಶ್ವತವಾಗಿ ಪರಿಹಾರ?
ಶಾಶ್ವತ ಪರಿಹಾರ ಅಂದರೆ ಏನು ಮಾಡಿದ್ದಾರೆ ಅಂದರೆ, ಇವಾಗ ನಾವು ಫೆನ್ಸಿಂಗ್ ಒಡೆಸ್ಬಿಟ್ಟು ಬಂದಾದ ನಂತರ ಅವರು ಹೋಗಿ ಒಂದು ಹೈಕೋರ್ಟಿಂದ ಸ್ಟೇ ತಂದಿದ್ದಾರೆ.
ಹ್ಮ್ ಹ್ಮ್
ಸೊ ಸ್ಟೇ ಅದಕ್ಕೆ ವೆಕೆಟಿಂಗ್ ಸ್ಟೇ ಹಾಕ್ಕೊಂಡಿದ್ದೀವಿ ಆಲ್ರೆಡಿ.
ಹ್ಮ್
ಅದಾಗಿದ ತಕ್ಷಣ ಅದನ್ನು ನಾವು ಇಮಿಡಿಯೇಟಾಗಿ ಆ್ಯಕ್ಚುಲಾಗಿ ಅದನ್ನು ನಾವು ಬೇರೆ ಯಾರಿಗಾನ ರಿಸರ್ವ್ ಮಾಡ್ಬೋದು ಲ್ಯಾಂಡು.
ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಇವಾಗ ನಿಮ್ಗೆ ಗೊತ್ತಿರಂಗೆ.
ಹ್ಞೂ
ಅದಿದ್ದರೆ ತಾನೇ ಅಂತ ನಾವು ಕಷ್ಟ.
ಹ್ಞೂ ಹಾಸ್ಪಿಟ್ಲಿಗೋ.
ಅದು ಯಾರಿಗನ ರಿಸರ್ವ್ ಮಾಡೋಕ್ಕೆ ರೆಡಿ ಮಾಡಿದ್ದೀವಿ.
ಸರಿ, ಆ ಸುತ್ತಮುತ್ತ ಆಲ್ರೆಡಿ ಇವಾಗ ಗೋಡನ್ಗಳು ಅದೆಲ್ಲ ಕಟ್ಕೊಂಡ್ಬಿಟ್ಟಿದಾರಲ್ವಾ ಅದು?
ಆಲ್ರೆಡಿ LGC ಕೋರ್ಟಲ್ಲಿ ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ನಾವು ರೆಕಮೆಂಡ್ ಮಾಡಿಬಿಟ್ಟಿದ್ದೀವಿ ಸರ್, ನಿಮಗೆ ಗೊತ್ತಿರಬೇಕು.
ಹ್ಮ್ ಅಲ್ಲ, ಅಷ್ಟಾದ್ರೂ ನೀವು ಹಾಕೊಂಡ್ ಬಂದ್ 1 ಅವರ್ಗೆ ನಾನೇ ಹೋಗಿ ವಿಡಿಯೋ ಮಾಡಿದ್ದೀನಿ.
ಸ್ಟೇ ಅಲ್ಲಿ ಸ್ಟೇ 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 ತರಿಸ್ಬೋದಲ್ವಾ? ಅಲ್ಲಿ ಏನು ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು.
ಹೈಕೋರ್ಟಲ್ಲಿ ಸರ್ ಏನು ಮಾಡ್ತಾರೆ ಅಂದರೆ, ನಮಗೆ ಇವಾಗ ಇದು ಸರ್ಕಾರದ ಪರವಾಗಿ ಕೇಸ್ ಹಾಕ್ತಾರೆ. ಸಡನ್ನಾಗಿ ಸ್ಟೇಗೆ ಗೊತ್ತಿರೋದು ನಮ್ಮ ಇದು ಸ್ಟೇ ಸಿಕ್ಕೊಟ್ಟಿರುತ್ತೆ. ಅದಾದಮೇಲೆ ನಾವು ಸ್ಥಳಕ್ಕೆ ಹೋದಾಗ ಸ್ಟೇ ಕಾಪಿ ಕೊಡ್ತಾರೆ. ಇದೇ ಆಗ್ತಾ ಇರೋದು ಪ್ರಾಬ್ಲಮ್.
ಹ್ಞೂ
ಹಾಂ, ರಘುಪತಿ ಮಾತಾಡಿ ಮಾತಾಡಿ.
ಸರಿ, ಅದನ್ನ ಮಾತಾಡಿ ಸಪ್ರೇಟಾಗಿ. ಹಾಂ ಮೇಡಮ್ ನಮಸ್ಕಾರ, KRS ಪಾರ್ಟಿಯಿಂದ ರಘುಪತಿ ಮಾತಾಡ್ತಿರೋದು. ಹೇಗಿದ್ದೀರಾ ಮೇಡಮ್?
ಹಾಂ, ಓಕೆ. ಈಗ ಆ್ಯಕ್ಚುಲಿ ನೀವು ಲೈವಲ್ಲಿ ಇದ್ದೀರಾ?
ಹೌದಾ?
ಹಾಂ, ಅದು ಈಗ ಒಂದು ಏನಂದ್ರೆ, ನಾವಿಲ್ಲಿ ನಿಮ್ಮ ನಾಡ ಕಚೇರಿ, ಬೇಗೂರು ನಾಡ ಕಚೇರಿಯಲ್ಲಿ ಇದ್ದೀವಿ.
ಸ್ಪೀಕರಲ್ಲಿ
ದೀಪಕ್ ಅವರು ಇದ್ದಾರೆ, ಉಪತಹಶೀಲ್ದಾರರು. ಈಗ ಮೊನ್ನೆ ಸರ್ವೆ ನಡೀತಲ್ವಾ ನಮ್ಮ ನಾಗೇಶ್ವರ ದೇವಸ್ಥಾನದ ಜಮೀನ್ದು,
ಹ್ಞೂ.
ಅದ್ರದ್ದು ಇವಾಗ ಪ್ರಕ್ರಿಯೆ ಅದನ್ನ ಶೀಘ್ರದಲ್ಲಿ ಮಾಡಿ ಅಂತ ಒಂದು ಮನವಿ ಮಾಡೋದಕ್ಕೆ ನಾವು ಬಂದಿದ್ವಿ ಇವತ್ತಿಲ್ಲಿ.
ಓಕೆ.
ಅವರು ಹೇಳಿದ್ದಾರೆ ಈ ವಾರದಲ್ಲೇನೆ ಅಲ್ಲಿ ರಿಪೋರ್ಟ್ ಎಲ್ಲ ಕೊಟ್ಬಿಟ್ಟು ಅದಕ್ಕೆ ಏನು ಬೇಕೋ ಫೆನ್ಸಿಂಗ್ ಮಾಡುವಂಥ ಕೆಲಸ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್.
ಕರೆಕ್ಟು.
ಈಗ ನಮ್ಮದು ಪ್ರಶ್ನೆ ಇರುವಂಥದ್ದು, ಈಗ ಅದು ಬೀಕರಾಬ್ ಜಮೀನು, ಸರ್ಕಾರದ ಜಮೀನು ಏನಿದೆ ಅದು ರಿಪೋರ್ಟ್ ಬಂದ ನಂತರ ಅದೇನಾಗಬೇಕು, ಫೆನ್ಸಿಂಗ್ ಆಗೋದಾಗುತ್ತೆ. ಅದಾದ್ಮೇಲೆ ಈ ಅವರು ಈ ಪಿತೂರಿ ಮಾಡಿಕೊಂಡು ಭೂ ಕಬಳಿಕೆ ಮಾಡಿದ್ದಾರೆ ಅಂತ ನಾವು ಕೊಟ್ಟಿದ್ದೀವಿ. ಹಲೋ, ಅದು ಪಿತೂರಿ ಮಾಡಿಬಿಟ್ಟು ಭೂ ಕಬಳಿಕೆ ಮಾಡಿದೀವಿ ಅಂತ ಮಾಡಿದ್ದಾರೆ ಅಂತ ಕೊಟ್ಟಿದ್ದೀವಿ.
ಹೇಳಿ ಹೇಳಿ. ಹ್ಞೂ.
ಈಗ ಅದ್ರ ಮೇಲೆ ನಾವು ನಮ್ಮ ಬೇಡಿಕೆ ಇರೋದೇನೆಂದ್ರೆ, ಸರ್ಕಾರಿ ಅಧಿಕಾರಿಗಳು ಅಂದ್ರೆ ತಹಶೀಲ್ದಾರ್ ಕಚೇರಿ, DC ಕಚೇರಿ ಅವರು ಅದ್ರ ಮೇಲೆ ಕೇಸ್ ಹಾಕ್ಬಿಟ್ಟು ಅದನ್ನ ಕೋರ್ಟಲ್ಲಿ ಫೈಟ್ ಮಾಡಿ ಮತ್ತೆ ದೇವಸ್ಥಾನದ ಜಮೀನಿಗೆ ಪಡ್ಕೋಬೇಕು. ಯಾಕಂದ್ರೆ ಅದು ಅಕ್ರಮವಾಗಿ ಆಗಿರುವಂಥದ್ದು ಅಂತ ನಮ್ದು ವಾದ ಇರೋದು. ನಾವು ಆಲ್ರೆಡಿ ದಾಖಲೆ ಎಲ್ಲ ಕೊಟ್ಟಿದ್ದೀವಿ.
ನನಗೆ ಮೊದಲು ಸರ್ವೆ ರಿಪೋರ್ಟ್ ಬರಲಿ, ಅದಾದ ನಂತರ ಏನು ಪ್ರಕ್ರಿಯೆಗಳಿದೆಯಲ್ಲ ಅದನ್ನ ನಾನು ತಗೊಂಡು
ಹಾಂ, ಮಾಡ್ತಾರೆ.
ದಯವಿಟ್ಟು ಮೇಡಮ್, ಅದು ನೀವು ಏನು ಹೇಳ್ತಾರೆ, ಸ್ವಲ್ಪ ಶೀಘ್ರದಲ್ಲಿ, ಯಾಕಂದ್ರೆ ಈಗಾಗಲೇ ಅದು ತುಂಬಾ ಸಮಯ ಆಗಿದೆ, ಇನ್ನು ಮುಂದಕ್ಕೆ ಹೋದ್ರೆ ಪ್ರಾಬ್ಲಮ್ ಆಗುತ್ತೆ.
ಸ್ವಲ್ಪ ನಿಮಗೆ ಗೊತ್ತಿರೋ ಹಾಗೆ ಕೇಳಿಸ್ಕೊಳ್ಳಿ, ನಿಮಗೆ ಗೊತ್ತಿರೋ ಹಾಗೆ ನೀವು ಬಂದು ಮೇಡಮ್ ಈ ಥರದ್ದೊಂದು ಸನ್ನಿವೇಶ ನಡೀತಾ ಇದೆ, ಸಿಚುವೇಶನ್ ಇದೆ ಅಂತ ಅಂದಾಗ ನಾನು ಸರ್ವೆಗೆ ಆರ್ಡ್ರ್ ಮಾಡಿ ನಿಮ್ಮ ಸರ್ವೇನ ಮಾಡಿಸ್ಕೊಡ್ತೀನಿ.
ಹಾಂ, ಹೌದು,
ಸ್ವಲ್ಪ ವೆಯ್ಟ್ ಮಾಡಿ, ನಾನು ರಿಪೋರ್ಟ್ ಬಂದಮೇಲೆ ಅದ್ರ ಅಕಾರ್ಡಿಂಗ್ಲಿ ಆ್ಯಕ್ಷನ್.
ಹಾಂ, ತಗೊಳ್ಳಿ ಮೇಡಮ್. ದಯವಿಟ್ಟು ನಿಮ್ಮದು ಅದು DC ಅವರು ಕೇಳಿರೋ ರಿಪೋರ್ಟ್ನ ಇಮಿಡಿಯೇಟ್ ನೀವು ಸರ್ವೆ ರಿಪೋರ್ಟ್ ಬಂದ ತಕ್ಷಣ ಹಾಕಿದ್ರೆ ಅದ್ರ ನೆಕ್ಸ್ಟ್ ಪ್ರಕ್ರಿಯೆಗೆ ಸುಲಭ ಆಗುತ್ತೆ madam.
Okay.
Okay okay, yeah, thank you, thank you. ಸರಿ, ಸೊ ಒಳ್ಳೇದು, ಅವರು ಹೇಳಿದ್ದಾರೆ ಮಾಡ್ತೀವಿ
ಅದು ಲೈವ್ ಹೋಯ್ತು.
ಸರ್, ಮತ್ತೆ ಇನ್ನೊಂದು ಇಲ್ಲಿನ ವ್ಯವಸ್ಥೆ, ಇಲ್ಲಿ ಟಾಯ್ಲೆಟ್ ಆಗಿರ್ಬೋದು, ಇದು ಈ ವಿಚಾರವಾಗಿ ಅದನ್ನ ಒಂದ್ ಸ್ವಲ್ಪ ನೋಡಿ.
ಅಂತ. ಆಯ್ತು ಬಿಡಿ, ಆಯ್ತು ಬಿಡಿ, ಬನ್ನಿ. ಹಾಂ,
ಯಾಕಂದ್ರೆ ವಯಸ್ಸಾದವರು ನಿಂತಿರ್ತಾರಲ್ಲಿ, ಎಲ್ಲ ನಿಂತ್ಕೊಂಡು ಅಲ್ಲ. ಓಕೆ, ಅದಾಯ್ತು. ಅದ್ ನೋಡಿದ್ರೆ
ಬನ್ನಿ.
ಅಲ್ಲಿ ಹೊರಗಡೆ ಮಾತಾಡೋಣ.
ಮುಂದೆಗಡೆ ಒಂದು ಹಾಳಾಗಿದೆಯಲ್ಲ ಅದು, ಅದನ್ನ ಬೀಗ ಹಾಕಿದ್ರು ಅಂತ.
ಎಲ್ಲೋದ್ರು ಅವರು? Okay, thank you. ಏನು ನಿಮ್ಮ ಹೆಸರು?
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ನಾಗೇಶ್ವರ ದೇವಸ್ಥಾನದ ಜಮೀನನ್ನು ಉಳಿಸುವಂತಹ ಒಂದು ಅಭಿಯಾನ ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಶೀಘ್ರದಲ್ಲೇ ಮಾಡುವಂತಹ ಕೆಲಸಗಳನ್ನ ಮಾಡಿ ಅಂತ ನಮ್ಮ ಪಕ್ಷದ ವತಿಯಿಂದ ಪದಾಧಿಕಾರಿಗಳಿಂದ ಒತ್ತಾಯವನ್ನ ಮಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬೇಗೂರಿನ ಸುತ್ತಮುತ್ತ ಎಲ್ಲ ಪದಾಧಿಕಾರಿಗಳು ಸಹ ಬಂದಿದ್ದಾರೆ.
ಹಾಂ,
ಹಾಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಘುಪತಿ ಭಟ್ರು ಹಾಗೂ ರಾಮ್ ರೆಡ್ಡಿ ಅವರು ಇಲ್ಲಿನ ಉಸ್ತುವಾರಿಗಳು ಹಾಗೂ ನಮ್ಮ ಪಕ್ಷದ ಎಲ್ಲ ಸೈನಿಕರು.
ಬನ್ನಿ.
ನೋಡ್ತಾ ಇರಿ ಕರ್ನಾಟಕ ಕನ್ನಡ ನ್ಯೂಸ್ ಚಾನಲ್.
ಈ ಕಡೆ ಈ ಕಡೆ ಈ ಕಡೆ ಬನ್ನಿ
ನನ್ನ ಜನರಿಗಾಗಿ ನಾವು ಸದಾ ನಿಮ್ಮೊಂದಿಗೆ. ಎಲ್ರಿಗೂ ನಮಸ್ಕಾರ, thank you.
Sir.
ಬನ್ನಿ, ಒಳಗೆ ಬನ್ನಿ.
ನೋಡಿ, ಯಾಕಂದ್ರೆ ಅವಾಗಲೇ ನೋಡಿದಾಗ ಪಾಪ ತುಂಬಾ ವಯಸ್ಸಾದವರು, ಮಕ್ಕಳು ಇಟ್ಕೊಂಡಿರೋ ಎಲ್ಲ ಇಲ್ಲೇ ನಿಂತಿದ್ರು.
ಅವರು ದೀಪಕ್ ಹೇಳಿ ಬನ್ನಿ ಎಲ್ಲ. ಬಂಧುಗಳೇ, ಈಗ ನೀವು ನೋಡಿದ್ರಿ ಯಾವ ರೀತಿ ನಾವು ನಾಡ ಕಚೇರಿ ಉಪತಹಶೀಲ್ದಾರ್ ಏನಿದ್ದಾರೆ
ಬೋರ್ಡ್ ಆ ಕಡೆ ಕಾಣಿಸಿಲ್ಲ,
ಅವ್ರ ಜೊತೆ ಮುಂದಿನ ಪ್ರಕ್ರಿಯೆ ಬಗ್ಗೆ ಇರಲಿ, ಮುಂದಿನ ಪ್ರಕ್ರಿಯೆ ಬಗ್ಗೆ ನಾವು ಮಾಹಿತಿಗಳನ್ನ ಪಡ್ಕೊಂಡ್ವಿ. ಅವರಿಗೆ ಈ ವಿಚಾರದ ಗಂಭೀರತೆ ಬಗ್ಗೆ ಕೂಡ ನಾವು ತಿಳಿಸಿದೀವಿ. ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಈ ಹೋರಾಟ ಹೋಗ್ಬೋದು, ಅವರೇನಾದರೂ ಪ್ರಕ್ರಿಯೆಗಳನ್ನ ಮುಗಿಸೋದ್ರಲ್ಲಿ ವಿಳಂಬ ಮಾಡಿದ್ರೆ ಅಥವಾ ಕರ್ತವ್ಯ ಲೋಪ ಮಾಡಿದ್ರೆ ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋದನ್ನು ಕೂಡ ನಾವು ತಿಳಿಸಿದೀವಿ. ಸೊ ಅವರು ಎಲ್ಲ ಒಪ್ಕೊಂಡಿದ್ದಾರೆ, ಅವರು ಬೇಗ ಬೇಗನೆ ಮಾಡ್ತೀನಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ, ಮಾಡ್ತಾನೂ ಇದ್ದಾರೆ. ನಾವೊಂದು ಆಶಾವಾದದಲ್ಲಿ ಹೋಗೋಣ. ಈ ವಾರದಲ್ಲಿ ನಮಗೆ ಎಲ್ಲದೂ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಈ ಪಿಕ್ಚರ್ ಇಟ್ಕೊಂಡು ಮುಂದಿನ ಪಾರ್ಟ್ 2 ಮಾಡೋದಾ, ಪಾರ್ಟ್ 3 ಮಾಡೋದಾ, ಈ ಪಿಕ್ಚರ್ನ ಆಧಾರದ ಮೇಲೆ ಇದು ಎಷ್ಟು ಹಿಟ್ ಆಗುತ್ತೆ, ಎಷ್ಟು ಫ್ಲಾಪ್ ಆಗುತ್ತೆ ಅನ್ನೋದ್ರ ಆಧಾರದ ಮೇಲೆ ಪಾರ್ಟ್ 2 ಪಾರ್ಟ್ 3ನ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ನಾವು ಈ ಒಂದು ವಿಚಾರನ ಕೈ ಬಿಡಲ್ಲ. ಪೂರ್ತಿಯಾಗಿ ಜಮೀನು ನಾಗೇಶ್ವರ ದೇವರ ವಶಕ್ಕೆ ಬರಬೇಕು. ಅದು ವಶಕ್ಕೆ ಬರೋವರೆಗೂ ಕೂಡ ನಮ್ದು thank you ಹೋರಾಟ ಮುಂದುವರಿಸ್ತೀವಿ, ಉಗ್ರ ರೂಪದಲ್ಲಿ ಮಾಡ್ತೀವಿ. ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಇದು ಬೇಗೂರು ದೇವಸ್ಥಾನವನ್ನು ಅನ್ನುವಂಥದ್ದು ಕೇವಲ ಬೇಗೂರಿಗೆ ಸಂಬಂಧಪಟ್ಟಿರೋದಲ್ಲ, ಇಡೀ ಇದು ನಮ್ಮ ರಾಜ್ಯದ ಒಂದು ಇತಿಹಾಸ, ರಾಜ್ಯದ ಒಂದು ಪರಂಪರೆ. ಚೋಳರು ಗಂಗರ ಕಾಲದಿಂದ ಈ ದೇವಸ್ಥಾನ ಏನಿದೆ ಇದು ಅಭಿವೃದ್ಧಿ ಹೊಂದಿರುವಂಥದ್ದು. ಅದಕ್ಕಿಂತ ಮುಂಚೆ ತ್ರೇತಾಯುಗದಲ್ಲೇನೆ ಇಲ್ಲಿ ಮೂರ್ತಿ ಅಂದ್ರೆ ಏನಿದೆ ಇದು ಶಿಲೆ ಸ್ಥಾಪನೆ ಆಗಿದೆ. ದೇವರ ಒಂದು ಏನಿದೆ ಏನ್ ಹೇಳ್ತಾರೆ, ವಿಗ್ರಹ ಸ್ಥಾಪನೆ ಆಗಿದೆ ತ್ರೇತಾಯುಗದಿಂದ 3-4 ಸಾವಿರ ವರ್ಷಗಳ ಹಿಂದೆನೆ ಅಂತ ಇಲ್ಲಿನ ಅರ್ಚಕರು ಪೂಜಾರಿಗಳು ನಮಗೆ ಅದರ ಇತಿಹಾಸ ತಿಳಿಸ್ತಾರೆ. ಆದ್ರೆ ಗಂಗರು ಚೋಳರ ಕಾಲದಿಂದಾಗಿ ಈ ಜಮೀನು ಕೊಡುವಂತಹ ಪ್ರಕ್ರಿಯೆ ಮತ್ತೆ ಇದನ್ನು ಅಭಿವೃದ್ಧಿಗೊಳಿಸುವಂತಹ ಪ್ರಕ್ರಿಯೆ ಅವಾಗಿಂದ ನಡ್ಕೊಂಡ್ ಬಂದಿರುವಂತದ್ದು. ಇದು ನಮ್ಮ ರಾಜ್ಯದ ಹೆಮ್ಮೆಯ ಪರಂಪರೆಯ ವಿಷಯ. ನಾವು ಇದನ್ನ ಇಲ್ಲಿಗೆ ಮುಗಿಯೋದಕ್ಕೆ ಬಿಡೋದಿಲ್ಲ. ನಾವು ಇದು ನಮ್ಮ ಮುಂದಿನ ಪೀಳಿಗೆಗೆ ಒಂದು ಕೊಡುಗೆಯಾಗಿ ಕೊಡುವ ನಿಟ್ಟಿನಲ್ಲಿ ಈ ಹೋರಾಟನ ಮುಂದುವರಿಸಿ ಇದನ್ನ ಯಶಸ್ವಿ ಮಾಡುವಂತ ಕೆಲಸ KRS ಪಕ್ಷ ಮಾಡುತ್ತೆ ಅಂತ ಈ ಮೂಲಕ ನಿಮಗೆ ಭರವಸೆ ಕೊಡ್ತಾ ಇದ್ದೀವಿ. ಬಂಧುಗಳೇ, ನೀವು ಇದರಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಈಗ ನೀವು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು ಶೇರ್ ಮಾಡೋದ್ರಿಂದ ನಮಗೆ ಏನ್ ಹೇಳ್ತಾರೆ, ಇನ್ನೂ ಜಾಸ್ತಿ ಬೆಂಬಲ ಬರುತ್ತೆ, ಆಮೇಲೆ ನಿಮಗೆ ಪುಣ್ಯ ಬರುತ್ತೆ. ಸೊ ಆದ್ರಿಂದಾಗಿ ಎಲ್ಲರೂ ಈ ದಿಕ್ಕಿನಲ್ಲಿ ನಮಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ನಮ್ಮ ರಾಮರೆಡ್ಡಿ ಅವರು ಈ ವಿಚಾರದಲ್ಲಿ ತುಂಬಾ ಹೋರಾಟ ಮಾಡಿದ್ದಾರೆ. ಅವ್ರು ಏನಾದರೂ ಹೇಳೋದಿದ್ರೆ ದಯವಿಟ್ಟು ಹೇಳಬೇಕು ಅಂತ ಕೇಳ್ತೀನಿ.
ನನಗೆ ಮುಖ್ಯವಾಗಿ ಹೇಳೋದು ಸಾರ್ವಜನಿಕರಿಗೆ, ದೇವಸ್ಥಾನ ಉಳಿಬೇಕು, ದೇವರ ನೆಲ ಉಳಿಬೇಕು. ಇಂದಿನ ನಮ್ಮ ಮೊಮ್ಮಕ್ಕಳಿಗೆ ಈ ರೀತಿ ಒಂದು ದೇವಸ್ಥಾನ ಇದೆಯಾ ಅಂತ ಹಿಸ್ಟ್ರಿ ಇಲ್ಲಿವರೆಗೂ ಇದೆ. ಇನ್ನು ಮುಂದೆ ಇದು ಇದಾಗಬಾರದು, ಅಂದರೆ ನಶಿಕ ಹೋಗಬಾರದು ಅನ್ನೋ ಉದ್ದೇಶನೇ ನನ್ನ ಉದ್ದೇಶ.
ನಾಶ
ಮತ್ತೆ ಯಾರಾದರೂ
ಹಾ, ಸೊ ಒಳ್ಳೇದು, ಧನ್ಯವಾದಗಳು.
ಇಲ್ಲಿ ಬಂದಿರೋ ಅಂತ ಜೈ ಜೈ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಬೇಗೂರು ಪಂಚಲಿಂಗೇಶ್ವರ ದೇವರಿಗೆ.
ಲಂಚಮುಕ್ತ ಕರ್ನಾಟಕ
ನಿರ್ಮಿಸೋಣ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ.
ನಿರ್ಮಿಸೋಣ, ನಿರ್ಮಿಸೋಣ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.